ಹೊಸದಾಗಿ ಕನ್ನಡ ಭಾಷೆಯಲ್ಲಿ ನಿರ್ಮಾಣ ಆಗಿರುವಂಥ ಸಿನಿಮಾ. ಇದರ ನಿರ್ಮಾಪಕರು ನನ್ನದೇ ಊರಿನ ರತೀಶ್ ಅವರು, ಮುದುಕೇರಿನವರು. ಅವರೇ ಇದರಲ್ಲಿ ನಟರಾಗಿ ಕೂಡ ಅಭಿನಯವನ್ನು ಮಾಡಿದ್ದಾರೆ. ಈ ಸಿನಿಮೆಯನ್ನು ಎಲ್ಲರೂ ಕೂಡ ನೋಡಿ ಆನಂದ ಪಡಿ, ಭಾಳ ಚೆನ್ನಾಗಿ ಸಿನಿಮಾ ಹೊರಹೊಮ್ಮಿದೆ ಅಂತ ಹೇಳುವಂಥ ಮಾಹಿತಿ ನನ್ನಲ್ಲಿದೆ. ಆದಷ್ಟು ಶೀಘ್ರ ಗೋಣಿಕೊಪ್ಪಲ್ ಇದು ಸಿನೆಪ್ಲೆಕ್ಸ್ನಲ್ಲಿ ಇದು ರಿಲೀಸ್ ಆಗಲಿದೆ. ನಮಸ್ಕಾರ.
ನಾನು ಕುಲಚನ ಬೋಪಣ್ಣ, ಹತ್ತೂರು ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಹಾಗೆ ಕಾವೇರಿ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿಯಾಗಿ ಕೆಲಸನೂ ಮಾಡ್ತಾಯಿದ್ದೀನಿ. ಈ ದಿವಸ ನಮ್ಮ ಕೊಡಗಿನ ಯುವಕನಾದ ಉದುಕೇರಿಯಿಂದ ಬೆಳೆದು ರತೀಶ್ ಅಯ್ಯರ್ ಅಂತೇಳಿ ಒಂದು 'ಗಿಡುಗ' ಕನ್ನಡ ಸಿನಿಮಾದಲ್ಲಿ ನಾಯಕನಾಗಿ ನಟಿಸಿದ್ದಾರೆ. ಅವರ ಆ ಸಿನಿಮಾ ಸಿನಿಮಾ ಲೋಕಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅವರ ಆ್ಯಕ್ಟಿಂಗ್, ಅವರ ಒಂದು ಕಲೆ ಅದನ್ನು ಅದರಲ್ಲಿ ತಂದಿದ್ದಾರೆ. ಅವರಿಗೆ ನಾವೆಲ್ಲರೂ ಕೊಡಗಿನ ಜನತೆ ಮತ್ತು ಇತರರು ನಾವು ಅವರಿಗೊಂದು ಪ್ರೋತ್ಸಾಹ ಮಾಡಿ ಆ ಸಿನಿಮಾವನ್ನು ಅದನ್ನ ಎಲ್ಲರೂ ನೋಡಿ ಆನಂದಿಸ್ಬೇಕು ಅಂತೇಳಿ ನನ್ನ ಒಂದು ಕಳಕಳ ವಿನಂತಿ. ಅದೇ ರೀತಿ ಈ ಸಿನಿಮಾ ನಮ್ಮ ಗೋಣಿಕೊಪ್ಪದಲ್ಲಿ ಇರುವಂಥ ಮಿನಿ ಸಿನಿಮಾ ಹಾಲಲ್ಲಿ ಅಲ್ಲಿ ರಿಲೀಸ್ ಆಗುತ್ತೆ. ತಾವುಗಳು ಎಲ್ಲ ಬಂದು ಅದನ್ನು ವೀಕ್ಷಣೆ ಮಾಡಬೇಕಂತೇಳಿ ನಾನು ಮತ್ತೊಂದು ಸತಿ ಕೇಳ್ಕೊತೀನಿ. ಆ ಯುವಕನಿಗೆ, ರತೀಶ್ ಅಯ್ಯರಿಗೆ ಇದು ಮೊದಲನೇ ಸಿನಿಮಾ ಅವ್ರದ್ದು. ಅವರ ನಟನೆ ಟೀಸರಲ್ಲಿ ನೋಡಿದಾಗ ತುಂಬ ಒಂದು ಹೆಮ್ಮೆ ಅನಿಸ್ತು ನನಗೆ. ಇವರನ್ನ ನಾವೆಲ್ಲರೂ ಸೇರಿ ಈ ಕನ್ನಡ ಸಿನಿಮಾ ಲೋಕದಲ್ಲಿ ಅವರನ್ನು ಒಂದು ಪಾದಾರ್ಪಣೆ ಮಾಡೋಣ. ನಾನು ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಯುವಕರಿಗೆ ಇವರು ಇವತ್ತು ರತೀಶ್ ಅಯ್ಯರ್ ಅವರು ಮುಂದೆ ಬಂದರೆ, ಅದೇ ಥರ ಕೊಡಗಿನ ತುಂಬ ಯುವಕರಿದ್ದಾರೆ, ಕಲೆಯಲ್ಲಿ ತುಂಬ ಪರಿಣಿತರಾಗಿದ್ದಾರೆ. ಅವರಿಗೆ ಒಂದು ಪ್ರೋತ್ಸಾಹ ಸಿಗಲಿ ಅಂತೇಳಿ, ಅವರು ಮುಂದೆ ಬಂದು ಇದೇ ರೀತಿಯ ಸಿನಿಮಾವನ್ನು ಮಾಡಿ ಒಳ್ಳೆಯ ಒಂದು ಹೆಸರು ತರಲಿ ಅಂತೇಳಿ ನಾನು ಆ ಮಾತಾಯಿ ಕಾವೇರಮ್ಮ ಮತ್ತು ಮಾಗುರು ಇಗ್ಗುತಪ್ಪನವರಿಗೆ ಅದನ್ನ ತಲೆಬಾಗಿ ಕೇಳ್ಕೊಳ್ಳೋದೇನೆಂದರೆ, ಆ ಮಗುಗೆ ಒಳ್ಳೆಯ ಒಂದು ಆಶೀರ್ವಾದ ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊಡಗಿನ ಯುವ ಕಲಾವಿದರು ಹಾಗೂ ಚಲನಚಿತ್ರದ ನಿರ್ದೇಶಕರು, ರೂವಾರಿಗಳು ಹಾಗೂ ಚಲನಚಿತ್ರದಲ್ಲಿ ನಟನೆ ಮಾಡಿದಂತಹ ಒಬ್ಬ ಅದ್ಭುತ ನಟ, ನಮ್ಮ ಕೊಡಗಿನವರೇ ಆದಂತಹ ಹುದಿಕೇರಿಯ ಯುವ ಕಲಾವಿದ ರತೀಶ್ ಅಯ್ಯರ್ ಅವರು ನಿರ್ದೇಶನ ಮಾಡಿದಂತಹ, ನಟಿಸಿದಂತಹ ಚಿತ್ರ 'ಗಿಡುಗ' ಅನ್ನುವಂಥದ್ದು ಸದ್ಯದಲ್ಲೇ ತೆರೆ ಕಾಣಲಿದೆ. ನಮ್ಮ ಯುವ ಜನಾಂಗ ಇಂತಹ ಚಿತ್ರವನ್ನು ನಿರ್ದೇಶನ ಮಾಡುವುದಾಗಲಿ ಅಥವಾ ನಟಿಸುವುದಾಗಲಿ, ಇದೆಲ್ಲವೂ ಕೂಡ ಒಂದು ಅದ್ಭುತವಾದಂತಹ ಪ್ರತಿಭೆ. ಈ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡುವುದು ಕೊಡಗಿನ ಜನರಾದಂತಹ ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಸಮಸ್ತ ಕೊಡಗಿನ ಜನರಲ್ಲಿ ನನ್ನ ವಿನಂತಿ ಏನೆಂದರೆ, ಇಂತಹ ಕಲಾವಿದರಿಗೆ ನಾವು ಪ್ರೋತ್ಸಾಹ ಕೊಡೋಣ. ಪ್ರೋತ್ಸಾಹ ಕೊಡುವುದರ ಮೂಲಕ ಎಲ್ಲರೂ ಚಲನಚಿತ್ರವನ್ನು ವೀಕ್ಷಿಸಬೇಕು. ಗೋಣಿಕೊಪ್ಪಲಿನ ಸಿನಿಫ್ಲೆಕ್ಸ್ನಲ್ಲಿ ಸದ್ಯದಲ್ಲೇ ಬಿಡುಗಡೆಯಾಗುತ್ತೆ. ಕೊಡಗಿನ ಸಮಸ್ತ ಜನರು ಈ ಚಲನಚಿತ್ರವನ್ನು ವೀಕ್ಷಿಸುವುದರ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿಕೊಂಡು ನಾನು ಎಲ್ಲರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಚಮ್ಮಟೀರ ಪ್ರವೀಣ್ ಉತ್ತಪ್ಪ ಅಂತ. ಏನಂತೇಳಿದ್ರೆ, ನಮ್ಮದೇ ಕೊಡಗು ಜಿಲ್ಲೆಯ ನಮ್ಮ ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿಯ ಏನು ರತೀಶ್ನವರು ಗಿಡುಗ ಅನ್ನೋ ಸಿನಿಮಾದಲ್ಲಿ ನಮ್ಮ ಏನು ನಾಯಕ ನಟನಾಗಿ ಪಾತ್ರ ಮಾಡಿದ್ದಾರೆ. ಟೀಸರ್ ನೋಡಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿಬಂದಿದೆ. ಅಣ್ಣ ತಂಗಿಯ ಬಾಂಧವ್ಯ ಇರೋ ಈ ಸಿನಿಮಾ ಆ ಟೀಸರಲ್ಲಿ ನಮ್ಮೆಲ್ಲರ ಮನ ಗೆದ್ದಿದೆ. ಈ ತಿಂಗಳಲ್ಲಿ ಈ ಚಿತ್ರ ತೆರೆ ಕಾಣಲಿದೆ. ನಮ್ಮ ಗೋಣಿಕೊಪ್ಪಲಿನಲ್ಲಿ ನೂತನ ಚಿತ್ರಮಂದಿರ ಪ್ರಾರಂಭ ಆಗ್ತಾ ಇದೆ, ಅದರಲ್ಲಿ ತೆರೆ ಕಾಣಲಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಪ್ರೋತ್ಸಾಹಿಸಿ. ನಮ್ಮ ಯುವ ಏನು ನಟ ಇದ್ದಾರೆ, ನಮ್ಮ ನಾಯಕ ನಟ ಇದ್ದಾರೆ, ಅವ್ರನ್ನ ಮತ್ತು ಮಾಗಡಿ ಕೆಂಪೇಗೌಡ ಏನು ಡೈರೆಕ್ಷನ್ ಮಾಡಿದ್ದಾರೆ, ಎಲ್ಲರನ್ನು ಹೊಸಬರನ್ನು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ಅಜ್ಜಿಕುಟ್ಟಿರ ಪೃಥ್ವಿ ಸುಬ್ಬಯ್ಯ. ನಮ್ಮೂರಿನವರಾದ ರತೀಶ್ ಅವರು ನಿರ್ಮಾಣ ಮಾಡಿ ನಾಯಕನಾಗಿ ಅಭಿನಯಿಸಿರುವ ಗಿಡುಗ ಚಲನಚಿತ್ರ ಇದೇ ತಿಂಗಳಲ್ಲಿ ನಮ್ಮ ಗೋಣಿಕೊಪ್ಪಲಿನ ಹೊಸ ಚಲನಚಿತ್ರ ಮಂದಿರದಲ್ಲಿ ಪ್ರದರ್ಶನಕ್ಕೆ ರೆಡಿ ಆಗ್ತಾ ಇದೆ. ಇದರದ ನಿರ್ದೇಶನ ಬಂದು ನಮ್ಮ ಕೆಂಪೇಗೌಡ ಮಾಗಡಿಯವರು ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದಾರೆ. ಅಣ್ಣ ತಂಗಿ ಸೆಂಟಿಮೆಂಟ್ ಇರುವಂಥ ಒಂದು ಮೂವಿಯನ್ನು ಮಾಡಿದ್ದಾರೆ. ಸೊ ನಮ್ಮೂರಿನವರೇ ಮಾಡಿರೋದ್ರಿಂದ ನಾವೆಲ್ಲ ಇದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿ ಈ ಚಿತ್ರನ ಗೆಲ್ಸ್ಕೊಡ್ಬೇಕು. ಅವರಿಗೂ ಒಳ್ಳೇದಾಗ್ಲಿ, ಗಿಡುಗ ಟೀಮಿಗೂ ಒಳ್ಳೇದಾಗ್ಲಿ, ಮತ್ತೆ ನಮ್ಮ ಎಲ್ಲ ಬಂಧು ಮಿತ್ರರು ಬಂದು ಅದನ್ನ ನೋಡಿ ಹಾರೈಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
ನಾನು ಕೊಟ್ಟಂಗಡ ವಿಜುದೇವಯ್ಯ, ಗೋಣಿಕೊಪ್ಪ. ಇದು ನನ್ನ ಮನೆಯಿಂದ ಮಾತಾಡ್ತಾ ಇದ್ದೀನಿ. ನಾನು ಕಾವೇರಿ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷಿಣಿ ಹಾಗೂ ಸುಮಾರು ನಾನಾ ಸಂಸ್ಥೆ, ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀನಿ. ಹೀಗಾಗಿ ಒಂದು ಹಾಗೆ ಮಾತಾಡ್ತಾ ಒಂದು ಫಿಲ್ಮ್ ಬಗ್ಗೆ ಬಂತು. ಅದರಲ್ಲಿ ಈಗ ನಾನು ಯೂಟ್ಯೂಬ್ ನೋಡುವಾಗ ಗಿಡುಗ ಅಂತೇಳ್ಬಿಟ್ಟು ಒಂದು ಮೂವಿ ತೆಗಿತಾ ಇದ್ದಾರೆ. ಅದು ನಮ್ಮ ಕೊಡಗಿನವರೇ, ರತೀಶ್ ಅಂತ ಹೇಳ್ಬಿಟ್ಟು ಹುದಿಕೇರಿಯವರು. ಅವರ ಮೊದಲ ಮೂವಿ ಇದು ಗಿಡುಗ. ಅವರೇ ನಿಮ್ಮ ನಿರ್ಮಾಪಕರು ಮತ್ತು ಆಕ್ಟರ್ ಅವರೇ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಟೀಸರ್ ಅಷ್ಟೇ, ಇದೊಂದು ಸಸ್ಪೆನ್ಷನ್ ಮೂವಿಯಾಗಿ ಕಾಣ್ತಾ ಇದೆ. ನಾವೆಲ್ಲ ಸಸ್ಪೆನ್ಷನ್ ಅಲ್ಲೇ ಇದ್ದೀವಿ, ಇದನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು. ಅದು ಈ ತಿಂಗಳಲ್ಲೇ ಇಲ್ಲಿ ಗೋಣಿಕೊಪ್ಪದಲ್ಲಿ ಸಿನಿಫ್ಲೆಕ್ಸ್ ಸಭಾಂಗಣದಲ್ಲಿ ಬಿಡುಗಡೆ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅದರ ಟೀಸರ್ ನೋಡಿದವರು. ನನಗೂ ತುಂಬಾ ಖುಷಿ ಆಯ್ತು. ಅವರಿಗೆ ನಾವೆಲ್ಲ ಒಂದು ಶುಭ ಹಾರೈಸೋಣ. ನಮ್ಮ ಕೊಡಗಿನವರು, ನಮ್ಮ ಕೊಡಗಿನ ಜನ, ಕೊಡಗಿನವರು, ಕೊಡವರು ಹಾಗೂ ಎಲ್ಲಾ ತರ ಎಲ್ಲಾ ಕಮ್ಯುನಿಟಿಯವರು ಅವರಿಗೆ ನಾವೊಂದು ಪ್ರೋತ್ಸಾಹ ಕೊಟ್ಟು ಈ ಮೂವಿನ ನಾವೆಲ್ಲ ನೋಡುವ. ಮತ್ತೆ ಹಾಗೆ ಅವರು ಅಷ್ಟೇ ಇನ್ನು ಮುಂದಿನ ದಿನಗಳಲ್ಲಿ ತುಂಬಾ ಅವರ ಇನ್ನೂ ಇನ್ನೂ ಹೆಚ್ಚು ಅವರು ಮೂವಿಗಳಲ್ಲಿ ಮೂವಿ ತೆಗೀಲಿ, ಮೂವಿಯಲ್ಲಿ ಅವರು ಆಕ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹಾರೈಸ್ತೀವಿ. ಇನ್ನೊಂದು ನಾನು ಏನು ಅಂತ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನಮ್ಮ ರತೀಶ್ ಅವರಿಗೆ, ಅವರು ಮಾಡ್ತಾ ಇದ್ದಾರೆ, ಹೀರೋ ಆಗಿ ಮಾಡ್ತಾ ಇದ್ದಾರೆ, ನಿರ್ಮಾಪಕರು ಹೌದು. ಅವರು ಇನ್ನು ಮುಂದಿನ ದಿನಗಳಲ್ಲಿ ಆದಷ್ಟು ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ, ಅಂದ್ರೆ ಕೊಡಗಿನ ತುಂಬಾ ಯುವ ಪ್ರತಿಭೆಗಳು ಇದ್ದಾರೆ, ಹುಡುಗಿರು ಅಷ್ಟೇ ಹುಡುಗರು ಅಷ್ಟೇ, ತುಂಬಾ ಚೆನ್ನಾಗ್ ಚಂದ ಚಂದ ಪ್ರತಿಭೆಗಳಿದ್ದಾರೆ. ಎಲ್ಲದರಲ್ಲೂ, ಅಂದ್ರೆ ಅವರ ಫಿಸಿಕಲಿ ಮತ್ತೆ ಪ್ರತಿಯೊಂದರಲ್ಲಿ ಅವರು ಚೆನ್ನಾಗಿದ್ದಾರೆ. ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಅವರು ಪ್ರೋತ್ಸಾಹ ಕೊಡುವ ಹಾಗೆ, ಹಾಗೆ ಅವರನ್ನು ಸೆಲೆಕ್ಟ್ ಮಾಡಿ ತಗೊಳ್ಳೋ ಹಾಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಅವರಿಗೆ ನಾನು ಅವ್ರನ್ನ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅವರಿಗೂ ಅವರ ತಂಡದವರಿಗೂ ಮತ್ತೆ ಹೀರೋಯಿನ್ ಬ್ಯಾಂಗ್ಳೂರ್ ಅವರು ಅಂತ ಹೇಳಿದ್ರು, ಅವರಿಗೂ ಅಷ್ಟೇ, ಎಲ್ಲಿ ಆಕ್ಟ್ ಮಾಡೋದಾದ್ರೂ ಅವರು ಅದೊಂದು ಚೆನ್ನಾಗಿ ಅವರ ಪ್ರತಿಯೊಂದು ಪ್ರತಿಭೆ ನಮ್ಮ ಈ ಕೊಡಗಿನಲ್ಲಿ ಮೂಡಿ ಬರಲಿ, ನಮ್ಮ ಕೊಡಗಿನವರೇ ಆದುದರಿಂದ ಅವರು ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸೋಣ. ಹಾಗೆ ನಾನು ಸ್ವತಃ ಅವರಿಗೆ ಒಂದು all the best ಹೇಳ್ತಾ ಇದ್ದೀನಿ. Keep it up, Ratheesh.
ಎಲ್ಲಾರ್ಕು ನಲ್ಲಾಮೆ, ನಾನು ಕಾಣತಂಡ ಬೀನಾ ಜಗದೀಶ್. ನಂಗಡ ஒரு ಕೊಡಗರ ಬಾಲೆಕಾರ ರಿತೇಶ್ ಹುದಿಕೇರಿ ಅನ್ನೋಂಗ ಪುದಿಯದಾಯ್ತು ஒரு ಕನ್ನಡ ಸಿನಿಮಾನ ಪ್ರೊಡ್ಯೂಸ್ ಮಾಡಿತ್ತು, ಅನ್ನನೆ ಹೀರೋ ಆಯ್ತು ಆಕ್ಟ್ ಮಾಡಿತ್ತು. ಆ ಪಿಕ್ಚರ್ ಪೆದ ಗಿಡುಗ ಅಣಿಯಂಡು. ನಾನು ಇಂಡ ಟ್ರೈಲರ್ಸ್ ಕೂಡಿ ನೋಟನ ஒரு ಅಣ್ಣ ತಂಗಿಯರ ஒரு ಸೆಂಟಿಮೆಂಟ್ ವ್ಯಾಲ್ಯೂ ಉಳ್ಳಂತಹ ನಂಗೆಲ್ಲರೂ ஒரு ಫ್ಯಾಮಿಲಿ ಅಳ್ತನು ನೋಟಂತ ஒரு ಪಿಕ್ಚರ್ ಇದು. ಈ ಪಿಕ್ಚರ್ ಗೋಣಿಕೊಪ್ಪತ್ಲು ಪುದಿಯದಾಯ್ತು ಓಪನ್ ಆಯ್ನುಳ್ಳ ಸಿನಿಪ್ಲೆಕ್ಸ್ಲು ರಿಲೀಸ್ ಆಯ್ನುಂಡು. ನಿಂಗೆಲ್ಲರೂ ಫ್ಯಾಮಿಲಿ ಸಮೇತ ಬಂತು ಈ ಪಿಕ್ಚರ್ನ ನೋಟಿತ್ತು ஒரு ಪ್ರೋತ್ಸಾಹ ಕೊಡ್ಕೊಂಡು ಒಂದು ನಾನು ಕೊಟ್ಟವಿ. ಅನ್ನನೆ ಗಿಡುಗ ಟೀಮ್ಗೆ wish you all good luck. ஒரு 100 ಡೇಸ್ ಓಡಾಡಿದ್ದು. Thank you so much.
ನಾನು ಕಾಣತಂಡ ಜಗದೀಶ್, ಕೊಡವ ಸಮಾಜ ಉಪಾಧ್ಯಕ್ಷ ತಕ್ಪರಂದನೋಳ. ಇಕ್ಕ ಪುದಿಯದಾಯ್ತು ಎಲೆಕ್ಷನ್ல ನಾನು ಇಕ್ಕುರಿ ವಿನ್ ಆಯ್ತು ನಾನು ಅವರ ಉಪಾಧ್ಯಕ್ಷ ಸ್ಥಾನಕ್ಕೆ ಇಕ್ಕುರಿ ಅಳ್ತಂಡುಳ. ಸೊ ನಾಕಿಕ್ಕೋರು ஒரு ಪಿಕ್ಚರ್ ಇಂಗಡದ ஒரு ಗಿಡುಗ ஒரு ಮೂವಿರ ஒரு ವಿಚಾರ ಬಾತು. ಬಂದತ್ ನೋಟೋಕಪ್ಪಕ ನಂಗಡ ಇಂಗಳೆ ಮಾಡಿ ಅದು ತುಂಬ ಖುಷಿ ಆಚಿ. ಅದಕ್ಕ ಗೋಣಿಕೊಪ್ಪತ್ಲು ಮಲ್ಟಿಪ್ಲೆಕ್ಸ್ ಇಕ್ಕ 20 ಈ ತಿಂಗ ಮಾಡುವ, ಈ ತಿಂಗ ಮಲ್ಟಿಪ್ಲೆಕ್ಸ್ ಗೋಣಿಕೊಪ್ಪತ್ಲು ಈ ತಿಂಗ ರಿಲೀಸ್ ಮಾಡಿನುಂಡು. ಸೊ ನಂಗಡ ಇಂಗಳೇ ಎಲ್ಲಾರು ಬಂತ ಹಿಂಗೆ ಕೈ ಕೂಟಿತ್ತು, ನಂಗೆಲ್ಲಾರು ಪಿಕ್ಚರ್ ನೋಟುಂಡು, ಹಿಂಗೆ ಸಹಕರಿಸಿಡುಂಡು, ಅದು 100 ಡೇಸ್ ಓಡುಂಡು. ಹಿಂಗಳ ತುಂಬ ಎಲ್ಲಾರು ಕೈ ಕೂಟಿತ್ತು, ಎಂಗಳ ಕೊಡಿಕ್ ನೇತಿತ್ತು, ಹಿಂಗೆ ಸಕ್ಸಸ್ ಮಾಡಿತಾರಂಡು ನಾನು ಕೇಟವಿ. All the very best, ನಲ್ಲದಾಡು.
ಮೊದಲಿಗೆ ಎಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ, ಈ ಕನ್ನಡವನ್ನು ಪ್ರೇಮಿಸುವ ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡ ಭಾಷಾಭಿಮಾನಿಗಳಿಗೆ ವಂದಿಸುತ್ತಾ, ಇವತ್ತಿನ ಈ ಒಂದು ಚಿತ್ರ 'ಗಿಡುಗ' ಎಂಬ ಚಿತ್ರವನ್ನು ನಾವು ಮೊದಲು ಪ್ರಾರಂಭ ಮಾಡಿದಂತಹ ಸ್ಥಳವೇ ಈ ಕೈಕೇರಿ ಭಗವತಿಯ ಕ್ಷೇತ್ರ. ಈ ಇಡೀ ಚಿತ್ರದ ರೂಪುರೇಷೆಗಳನ್ನು ನಾವು ಇಲ್ಲಿಯೇ ಮಾಡಿರುತ್ತೇವೆ. ನಾಯಕ ನಟನಿಂದ ಹಿಡಿದು ಎಲ್ಲರನ್ನೂ ಕೂಡ ಆಯ್ಕೆಯ ಪ್ರಕ್ರಿಯೆ ಕೂಡ ಇಲ್ಲಿಯೇ ನಡೆದಿದ್ದು, ಈಗ ಯಶಸ್ವಿಯಾಗಿ ಈ ಚಿತ್ರೀಕರಣ ಮುಕ್ತಾಯಗೊಂಡು ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸಲು ಇಷ್ಟಪಡುವಂತಹ ಈ ಸುದಿನದಲ್ಲಿ ಮತ್ತೊಮ್ಮೆ ಈ ಒಂದು ಕನ್ನಡ ಚಿತ್ರವನ್ನು ಪ್ರೋತ್ಸಾಹಿಸಿ, ಇದರಲ್ಲಿ ಸಾಧನೆಯನ್ನು ಮಾಡಿದ ಅಥವಾ ಸಹಕರಿಸಿದ ಅಥವಾ ನಿರ್ಮಾಪಕ, ನಾಯಕ ನಟರು ಎಲ್ಲರಿಗೂ ಕೂಡ ಆ ಶ್ರೇಯಸ್ಸನ್ನು ನಿಮ್ಮಿಂದ ಬರಲಿ ಅಂತ ಆಶಿಸುತ್ತಾ, ಈ ಒಂದು 'ಗಿಡುಗ' ಚಿತ್ರತಂಡದ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಅಭಿಮಾನಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ನಿಮಗೆಲ್ಲರಿಗೂ ಕೂಡ ಮುಕ್ತವಾಗಿ ಈ ಚಿತ್ರವನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಡುವಂತಹ ಸುದಿನವನ್ನು ಎದುರು ನೋಡುತ್ತಾ ಇರಿ ಎಂಬ ಆಶಯದೊಂದಿಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದನೆಗಳು.